ಅಯ್ಯವ್ವ, ಹಂಗಾರ 4 ದಿನ ಊರಿಗೆರ ಹೋಗ್ಬರ್ತೇನೆ. ಜ್ವರ ಬೇರೆ ಬಂದವು, ಕುಂದ್ರಕ್ಕಾಗಲ್ದು, ಕೆಲಸ ಮಾಡೋಕ್ಕಾಗಲ್ದು. ಆದ್ರೆ ಇಲ್ಲಿ ಎಲ್ಲ ಕೆಲಸ ನಾನೇ ಮಾಡ್ಬೇಕು. ಈಗೇನು ಮಾಡ್ತಾಳ? ಏನೂ ಮಾಡಂಗಿಲ್ಲ. ಅಲ್ಲ, ಒಂದು ಜರ ಏನಾರ ಮಾಡಿದ್ರೆ ನಂಗೂ ಎಷ್ಟು ಸಹಾಯ ಆಕತಿ. ಆದರೆ ಈ ಸೋನಿಗೆ ಏನೂ ಬರೋದೇ ಇಲ್ಲ, ಎಲ್ಲ ನಾನೇ ಮಾಡ್ಬೇಕು. ಜ್ವರ ಬಂದರೂ ನಾನೇ ಮಾಡಬೇಕು, ಏನಾದರೂ ನಾನೇ ಮಾಡಬೇಕು. ಅತ್ತಿ ಹೆಂಗೆ ಪ್ಲ್ಯಾನ್ ಹಾಕ್ಯಾಳ ನೋಡು, ಪ್ಲ್ಯಾನ್ ಹಾಕ್ಬಿಟ್ಟಾಳ ಅತ್ತಿ. ನಾನೀಗ ತವ್ರ ಮನೆಗೆ ಹೊಂಟ್ರೂ ಅಡುಗೆ ಮಾಡಿಟ್ಟು ಹೋಗ್ಬೇಕಂತ. ಅಡುಗೆ ಮಾಡಿಟ್ಟು ಬೇಕಾರೆ ಊಟ ಮಾಡಿ ಹೋಗು, ಬೇಡ ಅಂದ್ರೆ ಹಂಗೆ ಹೋಗು ಅಂತಾಳೆ. ಅಂದ್ರೆ ಊರಿಗೆ ಹೊಂಟ್ರು ನಾನು ಎಲ್ಲ ಮಾಡಿಟ್ಟ ಹೋಗ್ಬೇಕಿಲ್ಲಿ, ಹಂಗೆ ಹೋಗೋದಂಗೆ. ಯಾವಾಗ ಯಾವಾಗ ಹೋಗಿ ಒಂದು 4 ದಿನ ಆರಾಮಿದ್ದು ಬಂದನೋ ಅನ್ನತನ. ಅಜ್ಜಿ ದೆಸೆಯಿಂದರ ಊರಿಗೆ ಹೋಗುವಂಗತಿವ್ವ. ಮದುವೆ ಆದಾಗಿಂದ ಇಲ್ಲೇ ಇದ್ನಿ. ಭಾಳ ಜ್ವರ ಬಂದಂಗೆ ಅದಾವು, ಒಂಥರ ಆಗತ್ತೆ ಮೈಕೈ ಬ್ಯಾನಿ ಎಲ್ಲ. ಆದರೆ ಮಕ ನಾನು ಅಳಾರಂಗೆ ಮಾಡ್ಕೊಂಡು ಕುಂತ್ರ ಪಾಪ ಅವಾಗ ಒಂಥರ ಆಕತಿ. ಅದಕ್ಕೆ ಸುಮ್ಮನೆ ಅದನ್ನು. ಹಾಯ್ ಹಲೋ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಕತ್ತಾವ್ರಿ? ಚಲೋ ಬರತ್ತಾವೇನ? ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಹೆಂಗೆ ಬರತಿ, ಚಲೋ ಬರತಿ ಮತ್ತೆ ಹೆಂಗೆ ಬರತ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ವಿಡಿಯೋಸನ್ನ ನೋಡ್ರಿ. ವ್ಯೂಸ್ ತುಂಬಾ ಕಡಿಮೆ ಬರತ್ತಾವ, ಯಾಕೋ ಏನೋ ಗೊತ್ತಿಲ್ಲ. ಸೊ ಪ್ಲೀಸ್ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೂ ಜಾಸ್ತಿ ನಿಮ್ಮ ಸಪೋರ್ಟು ಹಾಗೆ ಇರಲಿ. 2500 ಸಬ್ಸ್ಕ್ರೈಬರ್ ಇದ್ದರೂ ಕೂಡ ತುಂಬ ಕಮ್ಮಿ ವ್ಯೂಸ್ ಬರ್ತಾ ಇದೆ. ಪ್ಲೀಸ್ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ವ್ಯೂಸ್ ಜಾಸ್ತಿ ಬಂದಟ್ಟು ನನಗೂ ವಿಡಿಯೋ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬರುತ್ತೆ. ಸೊ ಇಲ್ಲಾಂದರೆ ಕತೆನೇ ತಲೆಯಲ್ಲಿ ಓಡಲ್ಲ, ಏನೇನೋ ಯೋಚನೆ ಬರೋಕತ್ರ ವ್ಯೂಸೇ ಬರತ್ತಿಲ್ಲ, ಯಾಕೆ ಮಾಡ್ಬೇಕು ಬಿಡು ಅನ್ನೋ ಒಂದು ಥಿಂಕ್ ಮಾಡಬೇಕು ಅಂತ ಅದೊಂದು ಬರುತ್ತೆ ಮೈಂಡಲ್ಲಿ. ಸೊ ಹಂಗಾಗಿ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ತಾ ವಿಡಿಯೋನ ಇವತ್ತು ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ಏನು ಮಾಡತ್ತಿ ಭೂಮಿ ಅಕ್ಕ? ಸಾಂಬಾರು ಮಾಡಕ್ಕಿಟ್ಯಾ? ಹಾಂ, ಅನ್ನ ಮಾಡೇನ, ಗುಂಡಲಾಗೈತಿ. ಆ ಡಬರಿ ಒಳಗೆ ಏನೈತಿ ನೋಡು, ಅದ್ರಾಗ ಏನಿಲ್ಲ ಅಂದ್ರೆ ಮಾಡ್ತೇನೆ. ಅವೆರಡು ಪಾತ್ರ್ಯಾಗ ನೀರದಾವ, ಆ ದೊಡ್ಡ ಹಂಡೆದಾಗ ನೀರು ತುಂಬಿಸಿಟ್ಟೀನಿ. ಅದ್ರಾಗ ಸಾಂಬಾರು ಐತಿ, ಇದ್ರಾಗ ಅನ್ನ ಕುದಿಯಾಕಿಟ್ಟೀನಿ. ಇವಾಗ ಅದು ಸ್ವಲ್ಪ ಇದೈತಿ ನೀರು, ಅದನ್ನ ಆ ಕಡೆ ಹೊರಗೆ ಬಿಸಾಕ್ತೇನ. ಅಲ್ಲ ಭೂಮಿ ಅಕ್ಕ, ನೀನು ಊರಿಗೆ ಹೋಗುವಾಗನು ಅತ್ತೆ ನಿನಗ ಕೆಲಸ ಹಚ್ತಾಳಲ್ಲ, ಇವತ್ತೊಂದಿನ ನಾವು ಮಾಡ್ಕೋತಿದ್ದು. ಪಾಪ ನಿನಗೂ ಜ್ವರ ಬಂದವ ಏನ, ಹೋಗಿದ್ರು ಆಗ್ತಿತ್ತು. ಆದ್ರೆ ಅತ್ತಿ ಕಳಿಸ್ಲೇ ಇಲ್ಲ ನಿನ್ನ ಪಾಪ. ಆಮೇಲೆ ಕಳಿಸ್ತಾಳೇನು, ಎಲ್ಲ ಅಡ್ಗೆ ಮಾಡಿಟ್ಟು ತಿಂದು ಕಾಸು ಹೋಗ್ರಿ ಅಂತ ಅಳನು ಅಲ್ಲ. ಪಾಪ ನಿನಗೆ ಜ್ವರ ಬಂದವ ಅನಿಸ್ತತಿ. ನಾನು ಏನಾರ ಮಾಡ್ಲೇನಾಕ? ನಿನಗೆ ಅಡ್ಗಿನ ಬರಂಗಿಲ್ಲ, ನೀನಾದ್ರೂ ಏನು ಮಾಡ್ತಿ ಹೇಳು? ಪಾಪ ಏನು ಮಾಡ್ಲಕ್ಕ ಏನು ಮಾಡ್ಲಕ್ಕ ಅಂತೀಯಲ್ಲ, ನಂಗೆ ಇಷ್ಟೇ ಸಾಕು, ಮಾಡಿದಷ್ಟೇ ಖುಷಿ ಆಗ್ತತಿ. ಅದಷ್ಟು ಗೊಜ್ಜು ಆಮೇಲೆ ಸ್ವಲ್ಪ ಪಾತ್ರೆ ಇದ್ರೆ ನೀನು ತೊಳ್ಕೊಂಡು ಬರ್ತೀಯನ, ಊಟ ಮಾಡಕ್ಕೆ ತಾಬಾನ ಇಲ್ಲ ಅದಕ್ಕೆ. ಸರಿ ಅಕ್ಕ, ಹೋಗಿ ತೊಳ್ಕೊಂಡಾಗಿನ ಬರ್ತಾನಂತೆ. ಮೊದಲು ಏನೂ ಮಾಡ್ತಿರ್ಲಿಲ್ಲ, ಈಗ ಆರಾಮಿಲ್ಲ ಅಂತೇಳಿ ಮಾಡತ್ತಾಳ ಏನೋ. ಇಲ್ಲ ಅಂದ್ರೆ ನಂಗೆ ಅದು ಬರಲ್ಲಕ್ಕ, ನಂಗೆ ಇದು ಬರಲ್ಲಕ್ಕ ಅಂತಿದ್ಲು. ಆದರೂ ಅತ್ತಿ ನೋಡಿದ್ರ ಈಗೀಗ ಏನು ಹೇಳಲ್ಲ, ಎಲ್ಲ ನನಗೆ ಹೇಳ್ತಾರೆ. ಕಸ ಸದ್ಯಕ್ಕೆ ನಾನೇ ಹೊಡಿಬೇಕಂತ. ನಾನು ಕಟ್ಗೆ ತೊಗೊಂಬಂದ್ರೆ ಬರೀ ಈಗ ಮದುವೆಗೆ ಹೋಗಿ ಬಂದಿದ್ದಕ್ಕೆ ರೆಸ್ಟ್ ಮಾಡೋಣತ್ತಾರ. ನಾನು ಅಲ್ಲಿಂದ ಹೋಗಿ ಗುಡ್ಡಕ್ಕೆ ಹೋಗಿ ಕಟ್ಗೆ ತೊಗೊಂಬಂದು ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ರೆ ಗೊರ ಗೊರ ನಿದ್ದೆ ಹೊಡಿಯತ್ತೇನ, ಎದ್ದು ಹೋಗಿ ಹೊರೆ ಮಾಡ್ಕೋಗಂತಂದ್ರು. ಅಲ್ಲ ಅತ್ತಿ ಯಾಕೆ ಹಿಂಗೆ ಮಾಡ್ತಾರೆ? ಆಕಿಗೊಂಥರ ನನಗೊಂಥರ. ಯಾಕೆ ಆಕೆ ಅವ್ರ ಮನ್ಯಾನ ಆಕಿ ಅವ್ರ ಅಣ್ಣನ ಅದೇನು ಅವ್ರ ಅತ್ತಿ ಸಾದ್ರತ್ತಿ ಮಗಳು ಅಂತೇಳಿ ಹಿಂಗೆ ಮಾಡ್ತಾರ ಏನೋ. ಆದರೂ ನಾನು ಮನುಷ್ಯಳನ ಅಲ್ಲ, ನನಗೂ ಹೊರೆ ಮಾಡಿ ಮಾಡಿ ಸಾಕಾಗ್ತದ ಇಲ್ಲ. ಆದರೂ ನಮ್ಮವ್ವನಷ್ಟೇನು ಕಷ್ಟ ಇಲ್ಲ ಬಿಡು. ನಮ್ಮವ್ವ ಎಷ್ಟೆಲ್ಲ ಕಷ್ಟಪಟ್ಟಾಳ. ನಮ್ಮವ್ವನಷ್ಟು ಕಷ್ಟ ನಾವು ಪಟ್ರ ಮುಗಿದು ಹೋತು. ಆದರೂ ಅತ್ತೆಮ್ಮ ಹಿಂಗೆ ಮಾಡಬಾರ್ದು. ಇಬ್ಬರಿಗೂ ಒಂದೇ ಥರ ನೋಡ್ಕೋಬೇಕು. ಮನೆನಾಗೆ ಆದ್ರೆ ಏನಾಯ್ತು, ಹೊರಗಿನಾಗೆ ಆದ್ರೆ ಏನಾಯ್ತು? ಮದುವೆ ಆಗಿ ಬಂದ್ಮೇಲೆ ಇಬ್ಬರು ಒಂದೇ ಅಲ್ಲೋ. ಇಬ್ಬರು ಮಗನ ಹೆಂಡ್ತ್ಯಾರ ಅದು. ಇಬ್ಬರು ಮಕ್ಕಳನ್ನು ಚಂದಾಗ ನೋಡ್ಕೋತಾರಂದ್ಮೇಲೆ ಇಬ್ಬರು ಸೊಸ್ತ್ಯಾರನು ಒಂದೇ ಥರ ನೋಡ್ಕೋಬೇಕು. ಆದ್ರಾಗೆ ಮನೆನಾಗೆ ಅಂತ ಚಲೋ ತಗ ನೋಡ್ಕೋತಾರ, ನಾನು ಹೊರಗಿನಾಕೆ ಅಂತ ನನಗೆಲ್ಲ ಹೊರೆ ಹಚ್ತಾರ. ಹಿಂಗೂ ಮಾಡಬಾರ್ದು. ನಾಳೆ ಇವತ್ತು ನಾನು ಈಕಿ ಚಲೋ ಅದು, ನಾಳೆ ಇದನ್ನ ಈಕಿನೂ ಕಲ್ಕೊಂಡ್ರೆ ಏನು ಮಾಡೋದು? ಮನಿನ ಒಡೆದು ಹೊಕ್ಕಾವು. ಅವ್ವ ಯವ್ವ, ಇಷ್ಟೆಲ್ಲ ಬಾಂಡೆ ತಿಕ್ಕೋರಾಗ ನನ್ನ ನಡನ ಹೋತೆವ್ವ. ಎಲ್ಲಿಡ್ಲಕ್ಕ ಇದನ್ನ? ಎಲ್ಲಿಡ್ಲಿ? ಇಲ್ಲೇ ಇಡ್ಲೇನ? ಅವ್ವ, ಇಷ್ಟೆಲ್ಲ ತಿಕ್ಕೋರಾಗ ನಂಗೆ ಸಾಕಾತು. ದಿನ ಇಬ್ರು ತಿಕ್ತವು ಏನ್ ಅನ್ಸಂಗಿಲ್ಲ. ಇವತ್ತು ನಾನು ಇವನ್ನೆಲ್ಲ ತಿಕ್ಕೊಂಡು ತೊಳ್ಕೊಂಡ್ ಬರೋರಾಗ ನನ್ನ ನಡನ ಹೋತೆ ಯವ್ವ. ಭೂಮಿ ಅಕ್ಕ, ಯಾಕಕ್ಕ ಏನಾಗತೈತಿ? ಆರಾಮಿಲ್ಲೇನ? ಒಂಥರ ಮಕ್ಕ ಮಾಡ್ಕೊಂಡು ಕುಂತಿಯಲ್ಲ. ಹ್ಞೂ ಸೋನು, ಜ್ವರ ಬಂದವ. ನೀನಂತೆಕ ಗೋಲಿಗೆ ಟ್ಯಾಬ್ಲೆಟ್ ಏನಾರ ಐತನ? ಭಾಳ ಜ್ವರ ಬಂದಾವು. ಇಲ್ಲಿ ಕುಂದ್ರಾಕ ಅವತ್ತು ನನಗೆ ಸುಸ್ತು ಭಾಳ ಆಗತೈತಿ, ಒಂಥರ ಆಗತೈತಿ. ಯಾಕ ಏನು ನೋಡ್ ಬರ್ತೇನೆ ತಡಿಯಕ್ಕ. ನಾನಂತೇಕ ಏನಾರ ಇರ್ಬೋದ ನೋಡ್ತೇನೆ. ಒಂದೇನಾರ ಟ್ಯಾಬ್ಲೆಟ್ ಇದ್ರೆ ನಿಂಗೆ ತಂದು ಕೊಡ್ತೇನೆ, ಸರಿನಾ? ಹ್ಞೂ ಅತ್ತ, ನಿಮ್ಮ ಬಾವಾರ್ ಬಂದಾರ ನೋಡ್ತೇನ. ಅವ್ರು ಬಂದ್ರ ಸ್ವಲ್ಪ ಕರಿತಿ, ಅವ್ರ ಜೊತೆ ಸ್ವಲ್ಪ ಮಾತಾಡೋದೈತಿ. ಸರಿ ಅಕ್ಕ, ಕರಿತಾನ. ಅವ್ರಿಗೆ ಹೇಳ್ದೆ ಹೆಂಗೆ ಹೋಗ್ಲಿ? ನಾನು ಎಷ್ಟು ಪ್ರೀತಿ ಮಾಡ್ತಾರ ಅವ್ರು. ಅವ್ರಿಗೆ ಹೇಳ್ದೆ ನನಗೆ ಹೋಗಾಕ ಮನ್ಸಿಲ್ಲ. ಆದ್ರೆ ಅವ್ರು ಬರೋ ತನಕ ಇನ್ನೂ ಎಷ್ಟೊತ್ತಾಗುತ್ತಾ ಏನೋ. ಅಲ್ಲ, ನನಗೊಂದು ಮಾತಾರ ಹೇಳಿ ಹೋಗ್ಬೇಕಿಲ್ಲ. ನಾನು ಮಕ್ಕೊಂಡನಂತ ಹೇಳಿ ಹಂಗೆ ಹೋಗ್ಯಾರಲ್ಲ, ನನಗೆ ಬೇಜಾರಾಗತೈತಿ ಈಗ.
ಭೂಮಿ, ನನ್ನ ಕರ್ದ್ಯಾ? ಸೋನಿ ಹೇಳಿದ್ಲು ನೀನು ಕರ್ದಿ ಅಂತ. ಹೌದಾ?
ಹೌದು ರೀ, ಕರೆದ್ನಿ. ಅದು ಅವ್ವ ಬಂದಿದ್ಲಲ್ಲ ಊರಿಗೆ ಕರ್ಕೊಂಡು ಹೋಗಾಕ, ಅದಕ್ಕೆ ಊರಿಗೆ ಹೋಗತ್ತಿದ್ನಿ. ನಿಮಗೆ ಹೇಳ್ದೆ ಹೋಗ್ತೀನೇನೋ ಅಂತೇಳಿ ಬೇಜಾರಾಗಿತ್ತು. ನೀವು ಬಂದ್ರಲ್ಲ, ಇವಾಗ ಖುಷಿ ಆಯ್ತು ನನಗೆ.
ಓಹ್, ಅಂದ್ರ ನನ್ ಬಿಟ್ಟ 4 ದಿನ ಊರಿಗೆ ಹೊಂಟೆ. ಹೌದಾ? ಮತ್ತೆ ಯಾಕೆ ಸಪ್ಪಗದಿ? ಖುಷಿ ಖುಷಿಯಾಗಿ ಹೋಗಿ ಬರ್ಬೋದಲ್ಲ?
ಅದು ರೀ, ನಿಮ್ಗೆ ಹೇಳ್ದೆ ಹೋಗ್ತಾರೆ ಅನ್ನೋದು ಬೇಜಾರಿತ್ತ, ಅದಕ್ಕೆ ಹಿಂಗೆ ಸಪ್ಪಗ ಕುಂತಿದ್ನಿ. ಈಗ ನೀವು ಬಂದ್ರಲ್ಲ, ನಿಮ್ಗೆ ಹೇಳಿ ಹೋಗೋದಕ್ಕೆ ನನಗೆ ಖುಷಿ ಆಯ್ತು. ಹ್ಞೂ ಸರಿ ರೀ, ಹಂಗಾರ ನಾನು 4 ದಿನ ಹೋಗಿ ಬರ್ತೇನೆ. ನೀವು ಆರಾಮಾಗಿರಿ, ಹುಷಾರಾಗಿರಿ, ಊಟ ಗೀಟ ಸರಿಯಾಗಿ ಮಾಡ್ರಿ, ಹೊತ್ತೊತ್ತಿಗೆ ತಿನ್ರಿ.
ಸರಿ ಆತ್ ತಗೋ, ನಾನು ಹೊತ್ತೊತ್ತಿಗೆ ಉಂತನು, ನೀನು ಉಣ್ಣು. ನೀನು ನೋಡ ಒಣ ಕಟ್ಗೆ ಹಂಗಾಗತಿ ಇಲ್ಲಿ ಬಂದ್ಮೇಲೆ. ಅಲ್ಲ, ಮಕ್ಕೊಂಡಿದ್ದಿ, ಕಟ್ಗೆ ತೊಗೊಂಡು ಬಂದಿ. ಕಟ್ಗೆ ತೊಗೊಂಬಂದು ಯಾವಾಗ ಬಂದಿ? ನಾನು ನೋಡಿದ್ನ್ಯಾ, ನೀನು ಮಲ್ಕೊಂಡಿದ್ದಲ್ಲ. ಪಾಪ ಮಕ್ಕೊಲ್ ಬಿಡು, ಸುಸ್ತಾಗೈತನ ಅಂತೇಳಿ ವ್ಯವಸ್ಥೆ ಹೋದ್ನಿ. ಆದ್ರೆ ಅವ್ವ ಬಂದು ಬಾಯ್ ಮಾಡೋದಕ್ಕೆ ಭಾಳ ಬೇಜಾರಾತ್ ನನಗೆ. ಪಾಪ ಅವಾಗ ಸುಸ್ತಾಗಿ ಮಕ್ಕೊಂಡಿದ್ದಿ. ಹುಷಾರದಿಯಾ ಇಲ್ಲ?
ಅಯ್ಯೋ, ನಿಮ್ಮಂಥ ಗಂಡ ಸಿಕ್ಕ ಮ್ಯಾಲ ನಾನು ನೆಮ್ಮದಿಯಾಗೆ ಅದನ್ನ, ನೀವೇನು ಚಿಂತೆ ಮಾಡಬೇಡ್ರಿ. ಅತ್ತಿರು ಒಂದು ಮಾತು ಅಂತಾರ, ಒಂದ್ಸರಿ ಸಿಟ್ ಸಿಟ್ ಮಾಡ್ತಾರ, ಒಂದ್ಸರಿ ಚಲೋ ಇರ್ತಾರ. ಹಂಗ ಅವ್ರಿದ್ದಂಗೆ ನಾನು ಹೊಂದ್ಕೊಂಡು ಹೋಗ್ತಾನೆ. ನೀವು ನಾನು ನಡಕ ತರಂಗಿಲ್ಲ. ಪಾಪ, ನೀವು ಅತ್ತಾಗ ಹೆಂಡತಿ ಹೇಳ್ಬೇಕ, ಇತ್ತಾಗ ಅವ್ವ ಹೇಳ್ಬೇಕಂತ ಗೊತ್ತಾಗಲ್ಲ. ನೀವು ಏನು ಮಾಡ್ತೀರಿ? ನಿಮ್ಮಂಥ ಒಳ್ಳೆ ಗಂಡ ಸಿಕ್ಕಾನ, ಅದ ನನ್ನ ಪುಣ್ಯ ಅನ್ಕೋತೇನೆ ನಾನು. ಸರಿ, ನಾನು ಹೋಗಿ ಬರ್ತೇನೆ. ನೀವು 4 ದಿನ ಹುಷಾರಾಗಿರ್ರಿ. ನಾಲ್ಕನೇ ನಾನು ಫೋನ್ ಮಾಡ್ತೇನೆ. ಫೋನ್ ಮಾಡಿದ್ಮೇಲೆ ನನ್ನ ಕರಿಯಾಕ ಬರ್ರಿ, ಸರಿನಾ? ಯಾಕೋ ಅಜ್ಜಿಗೆ ಭಾಳ ಹುಷಾರಿಲ್ಲ ಅಂತ ನೋಡ್ಕೊಂಡು ಕಾಸ 4 ದಿನ ಅಲ್ಲೇ ಇದು ಬರ್ತೇನೆ. ಸುಮಾನು ಬರ್ತಾಳಂತ. ಅದಕ್ಕೆ ಸುನಿಲ್ ಗಿನಿಲ್ ಅದು ಬಂದ್ರೆ ಸುಮ್ಮನೆ ಬೇಜಾರು ಮಾಡ್ಕೋತಾನೆ. ಅದಕ್ಕೆ ನೀವು ಅಷ್ಟೇ ಬರ್ರಿ. ಹಾಂ.
ಸರಿ ಸರಿ, ಆಯ್ತು ತಗೋ, ನಾನು ಬರ್ತನಂತ. ಏನು ವೈನಿ, ಸುನೀಲ್ ಬಂದ್ರೆ ಬೇಜಾರು ಮಾಡ್ಕೋತಾನತ್ತಿದ್ರಿ, ಎದ್ರ ಸಲುವಾಗಿ? ನಾನು ಯಾಕೆ ಬೇಜಾರು ಮಾಡ್ಕೊಲಿ?
ಅಯ್ಯೋ ಸುನಿಲ್, ಏನಿಲ್ಲಪ್ಪ, ಅದ ಊರಿಗೆ ಹೊಂಟಿದ್ನಲ್ಲ, ನೀವು ಬರ್ರಿ ಅಂತ ಹೇಳತ್ತಿದ್ನಿ. ನೀವು ಪಾಪ ಬಂದ್ರ ಸುನಿಲ್ ಒಬ್ಬರೇ ಯಾಕಾರ ಬೇಜಾರು ಮಾಡ್ಕೋತಾರ ಅಂತ ಅನ್ನತ್ತೀನಿ. ಅಷ್ಟ್ರಾಗ ನೀನ ಬಂದಿ. ಯಾವಾಗ ಬಂದಿ? ಊರಿಗೆ ಹೋಗಿದ್ದಲ್ಲ, ಆರಾಮದೇನು?
ಇವಾಗ ಬನ್ನಿ ನೋಡ್ ವೈನಿ. ನಿಮ್ಮ ಮಮ್ಮಿ ಬಂದಾರ, ಅದ ಮಾತಾಡ್ಸ್ಕೊಂಡೆ ಒಳಗೆ ಬನ್ನಿ. ಊರಿಗೆ ಹೊಂಟ್ರ ಅಂತ? ಓ ಹೌದಾ, ಹಂಗಾರ ನಾವು ಊರಿಗೆ ಬರೋರಾಗ ನೀವು ಊರಿಗೆ ಹೊಂಟ್ರೇನ? ಹ್ಞೂ ಸರಿ ಸರಿ, ಆತು ಹೋಗಿ ಬರ್ರಿ. ಅಣ್ಣನ ಬಿಟ್ಟು ಹೋಗತ್ತರೇನ? ನಮ್ಮ ಅಣ್ಣ ಹೆಂಗಿರ್ತಾನೆ ಏನ ನಿಮ್ಮನ್ನ ಬಿಟ್ಟು 4 ದಿನ. ಏಯ್ ಸುಮ್ಮನೆ ರೋ ಸುನೀಲ್, ಯಾಕೋ? ಹಾಂ, ಮೊದಲೆಲ್ಲ ಇದ್ದಿಲ್ಲೇನು?
<laughs> ಸರಿ ಸರಿ, ಹಾಗೆ ಜೀವನದಲ್ಲಿ ಬರ್ತಾರ ಹೋಗ್ತಿರ್ತಾರ, ಎಲ್ಲನೂ ಹೊಂದ್ಕೊಂಡು ನಾವು ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕು, ಸರಿನಾ? ಇವಾಗ ನೀನಿಲ್ವಾ? ಸೋನುನ ಮದುವೆಯಾಗಿ ಎಷ್ಟು ಆರಾಮಾಗಿದೆಯಾ ತಾನೇ?
ಆರಾಮ ಆರಾಮ, ಯಾ ಆರಾಮ ಅದಕ್ಕೆ. ನನ್ನ ಕಷ್ಟ ನನಗೆ. ಈ ಕಡೆ ನುಂಗಕ್ಕೂ ಆಗತ್ತಿಲ್ಲ, ಈ ಕಡೆ ಉಗುಳಕ್ಕೂ ಆಗತ್ತಿಲ್ಲ. ಹಂಗಾಗಿತ್ತು ನನ್ನ ಪರಿಸ್ಥಿತಿ. ಮನಸ್ಸಿನ ನೋಡ್ರೆ ಸುಮ, ಪಕ್ಕದ ನೋಡಿದ್ರೆ ಸೋನು. ಈ ಕಡೆ ಸೋನುನ, ಈ ಕಡೆ ಸುಮನ ಅಂತ ಯೋಚನೆ ಮಾಡತನ. ಅಂಥದ್ರಾಗ ನೀವು ಹಿಂಗಂದ್ರೆ ಹೆಂಗತ್ಗೆ? ಛ.
ಅಯ್ಯೋ ರೀ, ಯಾವಾಗ ಬಂದ್ರಿ? ಅಲ್ಲ ಮಾಮ, ನನ್ಗೆ ಒಂದು ಮಾತಾದ್ರೆ ಹೇಳಿದ್ರ? ನನ್ಗೆ ಹೇಳ್ದಾನೆ ಹೋಗಿದ್ರಿ, ಇವಾಗ ನಂಗೆ ಹೇಳ್ದಾನೆ ಬಂದಿದ್ದೀರಾ.
ಅಯ್ಯೋ ಸೋನು, ಅದು ಅರ್ಜೆಂಟ್ ಕೆಲಸ ಆಯಿತು, ಹಂಗಾಗಿ ಹೋಗಿದ್ನಿ, ಹೇಳೋಕ್ಕಾಗಲಿಲ್ಲ. ಇವಾಗ ಬಂದೇನಲ್ಲ, ಇವಾಗೇನು ಮತ್ತೆ ನಿನಗೆ ಹೇಳಿ ನಾನು ಬರಲಾ? ಹೋಗ್ಲಾ ಹಂಗಾರೆ ಇವಾಗ ವಾಪಸ್ಸು?
ಯಾಕೆ ಮಾಮ ಹಿಂಗಂತಿದ್ಯಾ? ನಿಂಗೇನಾದ್ರೂ ಬೇಕಾ? ಏನಾದ್ರೂ ಮಾಡ್ಕೊಳ್ಳ? ಹೇ ಮಾಮ, ನಿಂಗೇನ್ ಬೇಕು? ಏನ್ ಮಾಡ್ಕೊಳ್ಳೆ? ನಿಂಗೇನಾದ್ರೂ ತಿಂತೀಯಾ? ಏನಾದ್ರೂ ಕುಡಿತೀಯಾ? ಹೇಳು ಸುನಿಲ್, ಪಾಪ ನಿನ್ ಹೆಂಡತಿ ಪ್ರೀತಿಯಿಂದ ಅಷ್ಟು ಕೇಳ್ತಾಳ, ನಿಂಗೇನ್ ಬೇಕಂತ ಹೇಳು.
ಅಯ್ಯೋ ಅದಕ್ಕೆ ಇವಳಿಗೆ ಏನಾದರೂ ಮಾಡಕ್ಕೆ ಬರುತ್ತಾ? ಅವಳಿಗೆ ಏನೋ ಬರಲ್ಲ, ಸುಮ್ಮನೆ ಎಲ್ಲ ಡೋಗಸ್ಸು. ಅವಳು ಮಾಡಿದ್ದನ್ನ ನಾನೇನಾದರೂ ತಿಂದ್ರೆ ಹೊಟ್ಟೆ ಕೆಟ್ಟು ಬಾತ್ರೂಮಲ್ಲೇ ಕುಂದ್ರಬೇಕಾಗತ್ತೆ.
<laughs> ನೋಡು ಭೂಮಿ ಅಕ್ಕ, ಹೆಂಗ್ ಅಂತಾರಂತ ಹೇಳಿ ಇವರು.
ಅಯ್ಯೋ ಸುನಿಲ್, ಹೆಂಡತಿ ಮಾಡೋದನ್ನ ಇಷ್ಟನೋ ಕಷ್ಟನೋ ತಿಂದು ರುಚಿನ ಅವ್ರಿಗೆ ಹೇಳಬೇಕು, ಅವ್ರಿಗೂ ಗೊತ್ತಾಗುತ್ತೆ. ನೀನು ನೋಡಿದ್ರೆ ಹಿಂಗೆ ನೀನು ರೇಗ್ಸಾಕತ್ರ ಪಾಪಕ್ಕೆ ಬೇಜಾರು ಮಾಡ್ಕೋದು ಏನು ಮಾಡ್ತಾಳು?
ನೋಡು ಸೋನು, ನೀನು ಒಂದು ಕೆಲಸ ಮಾಡು. ಈಗ ಭೂಮಿ ಅದಕ್ಕೆ ಒಂದ್ 2-3 ದಿನ ಭೂಮಿ ಅಕ್ಕ ಊರಿಗೆ ಹೋಗಾಳಲ್ಲ, ಅವಾಗ ನೀನು ಅಡುಗೆನ ಕಲ್ಕೋ. ಅಮ್ಮಗ ಹೇಳು, ಕಲಿಸ್ಕಿ ಕೊಡ್ತಾಳ. ಕಲ್ಕೊಂಡ್ ಕಸ ಮಾಡಿ ನಿನ್ ಗಂಡನಿಗೆ ತಿನ್ನಿಸು. ಅವಾಗ ಗೊತ್ತಾಕತ್ ನಿನ್ ಗಂಡನಿಗೆ ನಿನ್ ಕೈ ರುಚಿ ಅಂದ್ರೆ ಏನಂತೇಳಿ.
ಹೌದಾ ಮಾಮ, ನೀವು ಹೇಳ್ದಂಗ ಮಾಡ್ತೀನಿ. ನೋಡು ಸುನಿಲ್, ನಿನಗ ಅತ್ತೆ ಕಡೆಯಿಂದ ನಾನು ಕಲಿಸ್ಕೊಂಡು ಮಾಡಿ ಕೊಡ್ತೀನಿ. ನೀನು ತಿಂದು ಟೇಸ್ಟ್ ಹೇಳೇ ಹೇಳ್ತೀಯ, ನೋಡ್ತಾ ಇರು.
ಸರಿ ಅಮ್ಮ, ಸರಿ.